ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಮುಲ್ಕಿ ಸಮೀಪ ಕೋಲ್ನಾಡು ಬಳಿ ಓಮ್ನಿ ಕಾರು ಮತ್ತು ಸ್ಕೂಟರ್ ನಡುವೆ ಅಪಘಾತ ಸಂಭವಿಸಿದ್ದು, ಸ್ಕೂಟರ್ ಸವಾರ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಗಾಯಾಳು ಸ್ಕೂಟರ್ ಸವಾರನನ್ನ mangalore ಕೋಡಿಕಲ್ ಸೆಕೆಂಡ್ ಕ್ರಾಸ್ ಬಳಿಯ ನಿವಾಸಿ ಮನೀಶ್ ಎಂದು ಗುರುತಿಸಲಾಗಿದೆ. ಗಾಯಾಳು ಮನೀಶ್ ಕೋಲ್ನಾಡು ಬಳಿ ತಮ್ಮ ಸಂಬಂಧಿಕರ ಮನೆಗೆ ಬಂದಿದ್ದು, ಮಂಗಳೂರಿಗೆ ಹೋಗಲು ಬೆಳಗ್ಗೆ ಸ್ಕೂಟರ್ನಲ್ಲಿ ಕೋಲ್ನಾಡು ಬಸ್ ನಿಲ್ದಾಣಕ್ಕೆ ಕಡೆಗೆ ಹೋಗುತ್ತಿರುವಾಗ ಎದುರಿನಿಂದ ಓಮ್ನಿ ಡಿಕ್ಕಿಗೆ ಹೊಡೆದಿದ್ದಾನೆ. ಅಪಘಾತದ ಸ್ಕೂಟರ್ ಹಾಗೂ ಓಮ್ನಿ ಎದುರು ಭಾಗ ಸಂಪೂರ್ಣ ಜಖಂಗೊಂಡಿದ್ದು, ಸ್ಕೂಟರ್ ಸವಾರ ಮನೀಶ್ ತಲೆಗೆ ಹಾಗೂ ಕಾಲಿಗೆ ಗಂಭೀರ ಗಾಯಗಳಾಗಿವೆ. ಕೂಡಲೇ ಸ್ಥಳೀಯರು ಗಾಯಾಳುವನ್ನ ಆಸ್ಪತ್ರೆಗೆ ಸಾಗಿಸಲು ನೆರವಾಗಿದ್ದಾರೆ.
ಆತ ಅಜಲ ಇಂಚ ಪೋಯಿ ಅಂಚಿ ಪೋಯಿ.